ದಿನದಿಂದ ಕೆಲವರು ಕೇಳ್ತಿದ್ರು ನನಗೆ ಕೋರಲಲ್ಲಿ ಅಂದರೆ ಹವಳದಲ್ಲಿ ನೆಕ್ಲೆಸ್ಗಳು ಗುಂಡು ಹಾರಗಳನ್ನು ಅಂತ ವೆಲ್ಕಮ್ ಟು ಹಿಮಾ ನಾಗ್ರಸ್ ನಾನು ಹಿಮಾ ಹಿಮ ಇವತ್ತು ಕೆಲವೊಂದು ಪ್ಯಾಟರ್ನ್ಸ್ನ ತೊಗೊಂಡ್ಬಂದಿದ್ದೀನಿ ಅದು ಹಸಿರು ಆಗಿರ್ಬೋದು ಅಥವಾ ಅದಕ್ಕೆ ಚಿನ್ನದ ಗುಂಡು ಕೊಟ್ಟಿರ್ಬೋದು ಅಥವಾ ಕೆಂಪಾಗಿರ್ಬೋದು ಅಥವಾ ಚಿನ್ನದ ಗುಂಡು ಕೊಟ್ಟಿರ್ಬೋದು ಇದು ಕೇವಲ ಮೂರಿಂದ ನಾಲ್ಕು ಗ್ರಾಮಲ್ಲಾಗ ಒಂದು ಚೈನು ಈ ಹಸಿರೇನು ನೋಡ್ತಿದ್ದೀರಾ ಇದನ್ನ ಎರಡೂವರೆ ಗ್ರಾಮ್ ಇಂದ ಮೂರ್ ಅಲ್ಲಿ ಈ ಚೈನ್ ಅಚ್ಕಟ್ಟಾಗಿ ಮಾಡಿಸ್ಕೊಳ್ಬಹುದು ಇದಕ್ಕೆ ಹದಿನಾರು ಚಿನ್ನದ ಗುಂಡು ಕೊಟ್ಟಿದ್ದಾರೆ ಅಂದ್ರೆ ಎಂಟು ಮೇಲಿನ ಹಾರಕ್ಕಿದೆ ಎಂಟು ಕೆಳಗಿನ ಹಾರ ಹಾರಕ್ಕಿದೆ ಸೊ ಇದು ಒಂದು ಅಲ್ಲಿ ಗ್ರಾಮಕಟ್ಟಾಗಿ ಇದನ್ನ ಮಾಡಿಸಿಕೊಳ್ಬಹುದು ಇಯರಿಂಗ್ಸ್ ಆದ್ರೆ ಅದಕ್ಕೊಂದು ಒಂದುವರೆ ಗ್ರಾಮಿಂದ ಎರಡು ಗ್ರಾಮ್ ಎರಡು ಗ್ರಾಮ್ ಬೇಕೇ ಬೇಕು ಸೊ ಈ ಸೆಟ್ ಹೇಗಿದೆ ಅಂತ ಒಂದ್ಸಲ ನೀವು ಕ್ಲೋಸ್ ಅಪ್ ನೋಡಿ ಹಸಿರು ಕಲರ್ ಗುಂಡುಗಳು ಕೊಟ್ಟಿರೋದು ಅದಕ್ಕೆ ಚಿನ್ನದ ಗುಂಡು ಎಂಟು ಎಂಟು ಹದ್ನಾರಕ್ಕ ಗುಂಡಿದೆ ಸೊ ಇದು ಅಷ್ಟು ಎಲಿಗೆಂಟ್ ಈಗ ಇದಕ್ಕೆ ಇಯರಿಂಗ್ಸ್ ಇಲ್ಲ ಇದು ಇಯರಿಂಗ್ಸ್ ಬೇಕು ಅಂದರೆ ಒಂದು ಮೂರು ಗ್ರಾಮ್ ಎರಡೂವರೆಯಿಂದ ಮೂರು ಗ್ರಾಮ್ ಬೇಕೇ ಬೇಕು ಫ್ರೆಂಡ್ಸ್ ಅದು ನಾವು ಜುಮ್ಕಿ ಟೈಪಲ್ಲಿ ಮಾಡಿಸ್ಕೊಳ್ತೀವಿ ಅಂದರೆ ಮೂರು ಗ್ರಾಮ್ ಬೇಕೇ ಬೇಕು ತುಂಬ ಎಲಿಗೆಂಟಾಗಿ ಚೆನ್ನಾಗಿದೆ ಸುಮಾರು ಜನ ಕೇಳ್ತಿದ್ರು ನನಗೆ ಕೆಂಪು ಹಸಿರುದು ಗುಂಡು ಮತ್ತು ಚೈನ್ಸಲ್ಲಿ ಎಷ್ಟು ಗ್ರಾಮ್ಸ್ ಬೇಕು ಅಂತ ಹೇಳಿ ಅಂತ ಸೊ ಹಸಿರೋದು ಮತ್ತು ಕೆಂಪುದು ಎರಡೂ ಇವತ್ತು ಡಿಸ್ಪ್ಲೇ ಮಾಡಿ ತೋರಿಸಿದ್ದೀನಿ ಇದ್ರ ಜೊತೆ ಒಂದು ಕಾಸಿನ ಹಾರದ್ದು ಇದೆ ಪ್ಲಸ್ ಒಂದು ಅವಳ ಹಾಕಿರೋದು ಅದೇ ಅದು ತುಂಬ ಆಗಿದೆ ಬನ್ನಿ ಅವಳದು ಅಷ್ಟೇ ಸುಮಾರು ನಮಗೆ ಮೂರು ಗ್ರಾಮಿಂದ ನಾಲ್ಕು ಗ್ರಾಮಲ್ಲಿ ಇದು ರೆಡಿ ಆಗೋಗುತ್ತೆ ನೀವು ಅವಳಕ್ಕೆ ಬೇಕಾದ್ರೆ ಮಧ್ಯ ಮಧ್ಯೆ ಇಲ್ಲಿ ಮುತ್ತು ಕೊಟ್ಟಿದ್ದಾರೆ ನೀವು ಬೇಕಾದರೆ ಚಿನ್ನದ ಗುಂಡು ಹಾಕ್ಕೊಳ್ಬೋದು ಅದು ತುಂಬ ವಿಶೇಷವಾಗಿದೆ ನಾನು ಒಂದು ಸಲ ಈ ಸೆಕೆಂಡದು ಕ್ವಾಲಿಟಿದು ಹೈದ್ರಾಬಾದ್ ಪರ್ಲ್ಸ್ ತೋರಿಸಿದ್ನಲ್ಲ ಅದರಲ್ಲಿ ಈ ಥರದ್ದು ನಿಮ್ಗೊಂದು ಚೈನ್ ತೋರಿಸಿದೆ ಒಂದು ಎರಡು ಮೂರು ದಿನಕ್ಕೆ ಹಿಂದಿನ ವೀಡಿಯೋಲಿ ಇದೇ ಸರ ಬಟ್ ಡಿಫ್ರೆಂಟ್ ಇದೆ ಆ ಚೈನು ಅದು ತುಂಬ ಆಗಿದೆ ಇದೆಲ್ಲ ಜಾಸ್ತಿ ಕೂರ್ಗಿಸ್ ಹಾಕೊಳ್ತಾರೆ ಇದು ನಮಗೆ ಡಾಲರ್ ಎಲ್ಲ ಒಂದು ಗ್ರಾಮ್ ಅಂದರೆ ಸುಮಾರು ಎರಡೂವರೆ ಗ್ರಾಮಲ್ಲಿ ಇದು ಬಂದುಬಿಡುತ್ತೆ ಡಾಲರು ಚೈನು ಒಂದು ಒಂದು ಎರಡು ಗ್ರಾಮಲ್ಲಿ ಬಂದುಬಿಡುತ್ತೆ ನೆಕ್ಸ್ಟು ನಾನು ಹಸಿರು ಕಲರ್ ಕಾಸಿಂದ ತೋರ್ಸೋಕೆ ಹೊರಟಿದ್ದೀನಿ ನಿಮಗೆ ಆನ್ಲೈನಲ್ಲೆಲ್ಲ ಕಾಸು ಲಕ್ಷ್ಮೀ ಕಾಸು ಸಿಕ್ಬಿಡುತ್ತೆ ಅದರಲ್ಲಿ ನೀವು ಆರಾಮಾಗಿ ಇದನ್ನ ಮಾಡಿಸ್ಕೊಳ್ಬೋದು ನಾನು ಮುತ್ತಿನ ಬೀಡ್ಸ್ ತೋರಿಸಿದ್ನಲ್ಲ ಅದೇ ಥರ ಹಸಿರು ಬೀಡ್ಸು ಬರುತ್ತೆ ಕೇವಲ ಒಂದು ಗ್ರಾಮಲ್ಲಿ ಇದು ಅಚ್ಚುಕಟ್ಟಾಗಿ ರೆಡಿ ಆಗುತ್ತೆ ಅಂದರೆ ಇದು ಇದೆಲ್ಲ ಸೇರಿಸಿದ್ರೆ ಸುಮಾರು ನಿಮ್ಗೆ ಎರಡರಿಂದ ಮೂರು ಗ್ರಾಮ್ ಬೇಕಾಗುತ್ತೆ ಸೊ ಇದು ತುಂಬ ಆಗಿದೆ ಇದು ಕಾಸಿನ ಸರಲ್ಲ ಬಟ್ ಸಿಮಿಲರ್ ಟು ಅದೇ ಥರ ಇರುತ್ತೆ ನಾವು ಇದೊಂದು ಆಗಿರೋ ಒಂದು ಡಿಸೈನು ನಾಲ್ಕು ಗ್ರಾಮ್ ಬೇಕು ಇದು ಅಚ್ಚುಕಟ್ಟಾಗಿ ಮಾಡಿಸ್ಕೊಳ್ಬೇಕು ಅಂದರೆ ಮಧ್ಯ ಮಧ್ಯೆ ಚಿನ್ನದ ಬೀಟ್ಸ್ ಕೊಡಿದ್ರೆ ಚಿಕ್ಕ ಚಿಕ್ಕದಾಗಿದೆ ಇದಕ್ಕೆ ಇಯರಿಂಗ್ಸ್ ಅಷ್ಟೇ ಎರಡರಿಂದ ಮೂರು ಗ್ರಾಮ್ ಬೇಕು ಟೋಟಲ್ ಆಗಿ ನಮಗೆ ಎಂಟು ಗ್ರಾಮಲ್ಲಿ ಇದು ರೆಡಿ ಆಗುತ್ತೆ ಅಂದರೆ ನಿಮ್ಗೆ ಇವಾಗ ಸಿಂಗಲ್ ಚೈನ್ ಬೇಕೋ ಡಬಲ್ ಬೇಕೋ ತ್ರಿಬಲ್ ಚೈನ್ ಇದು ತ್ರಿಬಲ್ ಚೈನ್ ಆಗಿರೋದ್ರಿಂದ ನಮಗೆ ನಾಲ್ಕರಿಂದ ಐದು ಅಥವಾ ಏಳರಿಂದ ಎಂಟು ಗ್ರಾಮ್ ಬೇಕಾಗುತ್ತೆ ಅದು ಸಾಲಿಡ್ ಎಷ್ಟು ನೋಡಿಕೊಂಡು ಅಂತ ಇಲ್ಲ ನಮಗೆ ಒಂದೇಳೆ ಸಾಕೊಂಡ್ರೆ ಎರಡು ಗ್ರಾಮಲ್ಲೂ ಇದನ್ನ ಮಾಡಿಸ್ಕೊಳ್ಬೋದು ಇನ್ನೊಂದು ಇದೇ ಥರದ ಪ್ಯಾಟರ್ನ್ ತುಂಬ ಚೆನ್ನಾಗಿದೆ ಮಧ್ಯೆ ಚಿನ್ನದ ಕಂಬಿ ಕೊಟ್ಟಿದ್ದಾರೆ ಇಲ್ಲಿ ನೋಡಿ ಇದು ತುಂಬ ವಿಶೇಷವಾಗಿದೆ ಈ ಥರ ಪ್ಯಾಟರ್ನ್ ನೋಡಿ ಈ ಪ್ಯಾಟರ್ನ್ ತುಂಬ ಚೆನ್ನಾಗಿದೆ ಇದಕ್ಕೆ ಗುಂಡಿಗೆ ಮಧ್ಯ ಮಧ್ಯೆ ಚಿಕ್ಕ ಚಿಕ್ಕದ ಗುಂಡು ಕೊಟ್ಬಿಟ್ಟು ಹಸಿರುದು ಬೀಟ್ಸ್ನ ಮತ್ತೆ ಹಾಕಿದ್ದಾರೆ ಇದೊಂದು ಮೂರು ಗ್ರಾಮಲ್ಲಿ ನಮ್ಗೆ ರೆಡಿ ಆಗುತ್ತೆ ತುಂಬ ಚೆನ್ನಾಗಿದೆ ಈ ಒಂದು ಒಂದ್ಸಲ ಕ್ಲೋಸ್ ಆಫ್ ವ್ಯೂ ನೋಡ್ಕೊಂಡ್ಬಂದ್ಬಿಡಿ ಇದರಲ್ಲೇ ನಮಗೆ ಬ್ಲ್ಯಾಕ್ ಕಲರ್ ಒಂದು ಸಿಕ್ಕಿದೆ ಇದು ತುಂಬ ಚೆನ್ನಾಗಿದೆ ನೋಡಿ ಬ್ಲ್ಯಾಕು ಈ ಬ್ಲ್ಯಾಕ್ಗೆ ಅದೇ ಥರ ಗುಂಡು ಕೊಟ್ಟಿದ್ದಾರೆ ನಾಲ್ಕು ಗುಂಡು ಕೊಟ್ಬಿಟ್ಟು ಮಧ್ಯೆ ನಾನು ಹೇಳಿದ್ನಲ್ಲ ಕಲ್ಲಿಂದು ಗುಂಡು ಅಂತ ಅದನ್ನು ಹಾಕಿದ್ದಾರೆ ಇದು ತುಂಬ ವಿಶೇಷವಾಗಿದೆ ಇದು ನಿಮಗೊಂದು ಎರಡು ಗ್ರಾಮ್ ಸಾಕು ಇದೊಂದು ಮೂರು ಗ್ರಾಮಲ್ಲಿ ಆಗೋಗುತ್ತೆ ಡಾಲರ್ ಒಂದು ನಾಲ್ಕು ಗ್ರಾಮ್ ಬೇಕು ಚೈನ್ ಮಾತ್ರ ಒಂದು ಎರಡರಿಂದ ಮೂರು ಗ್ರಾಮು ಇದು ಅಷ್ಟೇ ಒಂದು ಮೂರು ಗ್ರಾಮಲ್ಲಿ ಇದು ರೆಡಿ ಆಗೋಗುತ್ತೆ ಇದು ಮೈಸೂರು ಅರ್ಮನೆ ಕಾನ್ಸೆಪ್ಟ್ ಇದೆ ಡಾಲರ್ ಅದು ಡಾಲರ್ ಮೇಲೆ ಡಿಪೆಂಡು ಚೈನ್ ಒಂದು ಎರಡರಿಂದ ಮೂರು ಗ್ರಾಮಲ್ಲಿ ರೆಡಿ ಆಗುತ್ತೆ ಇದು ನೋಡಿ ಇದು ತುಂಬ ವಿಶೇಷವಾಗಿದೆ ಮಧ್ಯ ಒಂದು ಚಿನ್ನದ ಗುಂಡು ಕೊಟ್ಬಿಟ್ಟು ರೂಬಿಯಲ್ಲಿ ಇದನ್ನು ಅಲಂಕಾರ ಮಾಡಿರೋದು ಇದು ಅಷ್ಟೇ ತುಂಬ ಡಿಫ್ರೆಂಟ್ ಆಗಿದೆ ನಾವು ಸ್ಟಾರ್ಟಿಂಗ್ ಒಂದು ರೆಡ್ ಕಲರ್ ನೋಡಿದ್ವಲ್ಲ ಸೇಮ್ ಮ್ಯಾಚಿಂಗು ಬಟ್ ತುಂಬ ಚೆನ್ನಾಗಿದೆ ನೋಡಿ ಯಾವ ರೀತಿ ಇದೆ ಅಂತ ಡಿಸೈನ್ಸು ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ ಹಿಂಗೆ ನೋಸ್ ರಿಂಗ್ಸು ತು ಸುಮಾರು ಜನ ಕೇಳ್ತಾಯಿದ್ರು ನೋಡಿ ನಮಗೆ நார்த்த் கர்நாடக ஒன் தர ஆகை இதுல நமக்கு ஒன் கிராமில் வரோ அந்த ரோஸ் ரிங் ரிங்ஸ் ஆகை ஓகே நான் இது அருத கிராமலாகிராமில் இவெல்லாம் ஒன்று கிராமலாக இவெல்லாம் நமக்கு எரண்டு கிராமலாக யாங்க கல்லூ வை வீழ்த்தல்வ கல்லு பிடி கல்லிர்போது கெமிக்கல் இது துணி விசேஷ வீர நோடி இத்தரது ஒன்று ரோஸ் நோய் துணி ஹபு டெமலில் ஹாக்கண்டு துணும் விசேஷ இது அருது கிராமலும் பார்த்து நமக்கு நாலு கிராமல்லு பார்த்து டிபெண்ட் அவன் நம்ம யாவரீதி செலக்ட் மாத்தீவ் அந்த இதுல அருது அது கிராமு இதுல அருது கிராமில் வந்துவிடத்தே நமக்கு ಸೊ ಅದೇ ಹೇಳಿದಲ್ಲ ನಾರ್ತ್ ಕರ್ನಾಟಕಲ್ಲಿ ಒಂಥರ ಹಾಕೊಳ್ತಾರೆ ಸೌತಲ್ಲಿ ಒಂದು ಕಡೆ ಹಾಕೊಳ್ತಾರೆ ಅಂತ ಇವತ್ತಿನ ವೀಡಿಯೋ ನಿಮ್ಗೆ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ ಹೊಸ ಪ್ರಿಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಹೋಗ್ಬಾರಲ್ಲ